ನಟನೆ ಅನ್ನೋದು ಸುಲಭ ಅಲ್ಲ. ಭಾಳಷ್ಟು ಜನಕ್ಕೆ ಹಿಂಗೆ ಮಾಡ್ಬಿಡ್ತೀನಿ ಅಂತಾರೆ, ಆಡಿಷನಲ್ಲಿ ಬಂದಾಗ ಗೊತ್ತಾಗುತ್ತೆ. ನಾನು ತುಂಬ ಸಲ ಹೇಳ್ತೀನಿ, ಲಕ್ಷಕ್ಕೆ ಒಬ್ರಿಗೆ ಕಲಾ ಸರಸ್ವತಿ ಒಲಿಯೋದು, ಎಲ್ರಿಗೂ ಒಲಿಯಲ್ಲ. ದುಡ್ಡಿರೋರಿಗೆಲ್ಲ ಕಲಾ ಸರಸ್ವತಿ ಒಲ್ದಿಲ್ಲ, ಬಡತನದಲ್ಲಿ ಬಂದಿರೋರ್ಗೂ ಒಲ್ದಿಲ್ಲ. ಅದು ಯಾರಿಗೆ ಯಾವಾಗ ಒಲಿತಾಳೆ ಅಂತ ಗೊತ್ತಿಲ್ಲ. ಇವತ್ತೆಲ್ಲ ನಾವು ಇನ್ನೂ ಟ್ರೇಡಿಂಗಲ್ಲಿ ಇದ್ದೀವಿ, ಇನ್ನೂ ಲೈಮ್ ಲೈಟಲ್ಲಿ ಇದ್ದೀವಿ ಅಂದರೆ ಅದೆಲ್ಲ ನಾವು ಪಡ್ಕೊಂಬಂದಿದ್ದದು. ಅಂದರೆ ನಾವು ಮಾಡುವ ಪಾತ್ರದಲ್ಲಿ ಒಂದಷ್ಟು ಜಸ್ಟಿಫಿಕೇಷನ್ ನಾವು ಕೊಡ್ತಾ ಇರೋದ್ರಿಂದ, ಆ ಪಾತ್ರಕ್ಕೆ ತೂಕವಾಗಿ ನಾವು ನಟನೆ ಮಾಡಿರೋದ್ರಿಂದ ಜನ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವಿನ್ನೂ ಡಿಮ್ಯಾಂಡಲ್ಲಿದ್ದೀವಿ. ಇನ್ನು ಮುಂದೆನೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಕಲರ್ಸ್ ಕನ್ನಡದಲ್ಲಿ ಅತಿ ಶೀಘ್ರದಲ್ಲಿ, ಅಂದರೆ ಈ ಮಂತ್ ಎಂಡೊಳಗೆ ಟೆಲಿಕಾಸ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನಂದಗೋಕುಲ ನೋಡಬೇಕು. ಮೊದಲು ಕ್ಯಾಮ್ರಾ ಇದ್ರೇ ಶೂಟಿಂಗ್ ಆಗ್ತಾಯಿತ್ತು, ಈಗ ಮೊಬೈಲೇ ಕ್ಯಾಮ್ರಾ ಆಗೋಗಿದೆ. ಆಮೇಲೆ ಈಗ ನಿಮಗೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಇದೆ, ಯಾರು ಎಲ್ಲಿ ಬೇಕಾದ್ರೂ ತೆಗಿಬೋದು, ಎಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ನಮಗೆ ನಮ್ಮ ನೆರಳು ಕಂಡ್ರೆ ನಮಗೆ ಹೆದರಿಕೆ ಈಗ. <laughs> ಯಾರು ಫಾಲೋ ಮಾಡ್ತಾ ಇದ್ದಾರೆ, ಯಾರು ನಮ್ಮನ್ನು ನೋಡ್ತಾ ಇದ್ದಾರೆ, ನಾವು ನಾವು ನಾವಾಗಿರೋಕ್ಕಾಗಲ್ಲ. ನನ್ನ ಮಗಳು ಬೈತಾಳೆ ನನಗೆ, ನಾನು ನಿಮ್ಮ ಜೊತೆ ಬರಲ್ಲ ಹೊರಗಡೆ ಅಂತ. ಏನಕ್ಕೆ ಅಂದರೆ ನಾನು ಬಂದರೆ ಸ್ವಲ್ಪ ಹಿಂಗೆ ಸುಮ್ಮನೆ ಇರಬೇಕು, ಹಿಂಗೆ ಇರಬೇಕು, ಹಿಂಗಿರಬೇಕು, ಯಾಕೆ ನಾಲ್ಕು ಜನ ನಾನು ನೋಡ್ತಾ ಇರ್ತಾರೆ ಅಂತ. ಎಲ್ಲೋ ಒಂದು ಕಡೆ ನನಗೆ ಇನ್ನರ್ ಕಾನ್ಷಿಯಸ್ ನಂಗೆ ಹೇಳ್ತಾ ಇರುತ್ತೆ, ಯಾರೋ ನೀನು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಗಂಭೀರವಾಗಿರೋ ಗುರು ಅಂತ. ನಮ್ಮ ಮಕ್ಳಿಗೆ ಹಂಗಿರಲ್ಲ, ಅಪ್ಪ ಸ್ವಲ್ಪ ಫ್ರೀಯಾಗಿರಬೇಕು ಅಂತ ಅವ್ರಿಗಿರುತ್ತೆ. ಅಲ್ಲ, ಇರಬಾರ್ದು ಅಂತೇನಲ್ಲ, ಅದು ನಾವು ಹ್ಞೂ ಹ್ಞೂ ನಮ್ಮ ಅಪ್ಪನ ಥರ ನಾವು ಹ್ಞೂ ಅಂದ್ಕೊಂಡು ಕೂತಿರ್ತೀವಿ. ನಮ್ಮ ಮಕ್ಳಿಗೆ ಫ್ರೀ ಆಗಿರಲ್ಲ, ನೀವು ಬೇಡ ನಿಮ್ಮ ಪಾಡಿಗೆ ನೀವು ಹೋಗಿ, ನಮ್ಮ ಪಾಡಿಗೆ ನಾವು ಅಂತ ಹಂಗೆ ಹೊಟ್ಟೋಗ್ತಾರೆ ಅವರು. ಸೊ it's good. ಮತ್ತು I am back to T V channel. ಮಾಡಲೇಬಾರ್ದು ಅಂತ ಏನಿರಲಿಲ್ಲ, ಬಟ್ ನಾನು ಮೊದಲಿಂದನೂ ಮನಸ್ಸಲ್ಲಿ ಒಂದು ಇಟ್ಕೊಂಡಿದ್ದೆ, if at all if I come back again to T V, the story should revolve on me. ಮೂರು ಮತ್ತೊಂದು ಪಾತ್ರದಲ್ಲಿ ನಾನು ಇರೋಕ್ಕೆ ಇಷ್ಟ ಇರಲಿಲ್ಲ. ಬಂದರೆ ನಾನೇ ಲೀಡು, ನನ್ನ ಮೇಲೆ ಕತೆ ಇರಬೇಕು, ಹಂಗಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ ಅಂತ. ಸೊ ಅದೇ ಥರದ್ದು ನನ್ನ ಪಾತ್ರ ಬಂತು, ಒಪ್ಕೊಂಡೆ. ನನ್ನ ಎಲ್ಲ ನಿಬಂಧನೆಗಳಿಗೆ ಪಾಪ ಪ್ರೊಡ್ಯೂಸರ್ ಒಪ್ಕೊಂಡ್ರು, ಚಾನಲ್ನವ್ರು ಒಪ್ಕೊಂಡ್ರು. ಹಾಗಾಗಿ I am back.
ಆ, ಇವಾಗ ಒಂದಿಷ್ಟು ಕ್ವಶನ್ಸ್ ಇದೆ ಸರ್. ಸರ್, ಇವಾಗ್ಲೂ ನಿಮ್ ಹತ್ರ ಇರೋ ಐಕಾನಿಕ್ ಫೋಟೋ, ವಿಡಿಯೋ ಯಾವ್ದಾದ್ರು ಇಟ್ಕೊಂಡ್ ಬಂದಿದ್ದೀರಾ?
ಐಕಾನಿಕ್ ಫೋಟೋ ಇದೆ.
ಸರ್, ಯಾವಾಗಿಂದು ಅಂತ ಹೇಳಿ.
ಇದು if I remember, ಇದು ಕನ್ನಡದ ಕನ್ನಡ ಮೇಷ್ಟ್ರು ಅಂತ ಹೇಳಿ ಎಸ್ ಮಹೇಂದ್ರ ಒಂದು ಸಿನಿಮಾ ಮಾಡಿದ್ರು. ಅದ್ರಲ್ಲಿ ನನ್ನ ಪೊಲೀಸ್ ಪಾತ್ರ ತುಂಬ ಚೆನ್ನಾಗಿತ್ತು. ಅದರದ್ದು ಇದು ಆಫೀಸ್ ಅಂದರೆ ಹಿಂಗಿರಬೇಕು ಅಂತ ಅದಕ್ಕೆ ಇಟ್ಕೊಂಡಿದ್ದೀನಿ ಅಷ್ಟೆ.
ನಿಮ್ ಹತ್ರ ಈಗ್ಲೂ ಇರೋ ವಸ್ತು ಅಥವಾ ಮೊಮೆಂಟೋ ಯಾವ್ದಿದೆ ಈಗ್ಲೂ ಕ್ಯಾರಿ ಮಾಡಿರೋದು ಚಿಕ್ಕ ವಯಸ್ಸಿಂದ?
ಹ್ಮ್ ಅಷ್ಟೇ ಇರೋದು, ಐಫಾ ಒಂದೇ.
ಸರ್, ಅಡುಗೆ ಮನೆಗೆ ಹೋಗ್ತೀರಲ್ವಾ, ಸೊ ನಿಮಗೆ ನಿಮಗೆ ನೀವಾಗಿ ಏನು ಮಾಡ್ಕೊತೀರಾ?
ಯೂಶ್ವಲ್ ಆಗಿ ನಾನು ಅಡುಗೆ ಮನೆಗೆ ತುಂಬ ಕಮ್ಮಿ ಹೋಗೋದು, ನನ್ನ ಹೆಂಡ್ತಿನೇ ಎಲ್ಲ ಮಾಡ್ತಾಳೆ. ಅವರು mangalore ನವರು ನನ್ನ ಹೆಂಡ್ತಿ. ಅವ್ರು ಹೋದರೆ ವರ್ಷಕ್ಕೊಂದ್ಸಲ ರಜಾಕ್ಕೆ ಅವರು ಹೊರ್ಟೋಗ್ತಾರೆ ಒಂದು ಹದಿನೈದು ದಿವಸ. ಆ ಟೈಮಲ್ಲಿ ಅಡುಗೆ ಮನೆ ನಮ್ಮದು. ನಾನು ಒಂದು ಸ್ವಲ್ಪ ಯೂಟ್ಯೂಬು ಅದು ಇದು ಎಲ್ಲ ನೋಡಿಕೊಂಡು ಅಡುಗೆ ಮಾಡ್ತೀನಿ. ಮೊದಲೆಲ್ಲ ಮಾಡ್ತಿದ್ದೆ, ಅಂದರೆ ಸಣ್ಣ ಪುಟ್ಟದ್ದು ಮಾಡ್ತಿದ್ದೆ. ಈಗ ಕರೆಕ್ಟಾಗಿ ಉಪ್ಪು ಖಾರ ಹಾಕಿ ನೀಟಾಗಿ ಮಾಡ್ತೀನಿ. ನನಗೆ ನನ್ನ ಫೇವ್ರೇಟು ಮೊದಲು ತುಂಬ ರಸಮ್ಮು ಇಷ್ಟವಾದದ್ದು. ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಈ ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಪ್ಪು ಮಾಡೋದು ಕಲ್ತ್ಕೊಂಡೆ. ಸೊ ಅದೊಂದು ಈಗ ರುಚಿ ರುಚಿಯಾಗಿದೆ, ಆವಾಗ ಅವಾಗ ಮಾಡ್ಕೊಳ್ಳೋದು.
ನಿಮ್ಮ ಮೊದಲ ಪೇಮೆಂಟ್ನಲ್ಲಿ ನಿಮಗಾಗಿ ಏನು ತಗೊಂಡಿದ್ರಿ, ಅದನ್ನ ಈಗಲೂ ಇಟ್ಕೊಂಡಿದ್ದೀರಾ ನಿಮ್ಮ ಫಸ್ಟ್ ಸ್ಯಾಲ್ರಿ?
ನನ್ನ ಮೊದಲನೇ ಪೇಮೆಂಟ್ ಮುನ್ನೂರು ರೂಪಾಯಿ ಮಹಾಮಾಯಿ ಸಿ ಸೀರಿಯಲ್ನಲ್ಲಿ ಮುನ್ನೂರು ರೂಪಾಯಿ. ಏನು ತಗೊಳ್ಳೋದು, ಹೋಗೋ ಬರೋ ಖರ್ಚಿಗೆ ಆಗೋಗೋ ದುಡ್ಡಲ್ಲಿ ಏನು ದುಡ್ಡೇ ಉಳಿತಿರ್ಲಿಲ್ಲ, ತಗೊಂಡಿದ್ದೆಲ್ಲ ಇಲ್ವೇ ಇಲ್ಲ,
ಓಕೆ, ನಿಮ್ಮ ಹತ್ರ ಈಗಲೂ ಇರೋ ಕಾಸ್ಟ್ಲಿ ವಸ್ತು ಯಾವುದು ಸರ್?
ಏನಿಲ್ಲ.
ನಿಮ್ಮ ಮನೆಯ ಫೇವ್ರೆಟ್ ಜಾಗ ಯಾವುದು ಸರ್?
ನನಗೆ ಆ ಮೂಲೆ ಅಲ್ಲಿ ಕೂತಿದ್ದಾನಲ್ಲ ಆ ಜಾಗ, ಅದೊಂದು ಚೇರ್ ಹಾಕೊಂಡು ಅಲ್ಲಿ ಆರಾಮಾಗಿ ಕೂತ್ಕೊಳ್ಳೋದು. ನಂದು ಯೂಶ್ವಲ್ ಆಗಿ ಓ ಟಿ ಟಿ ಜಾಸ್ತಿ ನೋಡ್ತೀನಿ ನಾನು. ಆಲ್ಮೋಸ್ಟು ಎಲ್ಲ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ ಇದೆ. ಸೊ ಒಳ್ಳೊಳ್ಳೆ ಸಿ ವೆಬ್ ಸೀರೀಸು, ಸಿನಿಮಾಸು ಸೊ ನೋಡ್ತಾರೆ.
ಇವಾಗಲೂ ನೀವೊಂದು ಗುನ್ಗೋ ಹಾಡು ಯಾವುದು ಸರ್?
ಆ ಥರದ್ದೇನಿಲ್ಲ.
ಡೈರೆಕ್ಟರ್ ಆಗಬೇಕು ಅಂತ ಯಾವ ಥರ ಅನ್ಕೊಂಡಿದ್ದಾರೆ? ಡೈರೆಕ್ಟ್
ಖಂಡಿತ ಆಸೆ ಇತ್ತು. ಇದು ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಸುಪ್ತವಾದಂಥ ಗುಪ್ತಗಾಮಿನಿಯಾಗಿರುವಂಥ ಆಸೆ ಇದು. ಅದೇನಕ್ಕೋ ಗೊತ್ತಿಲ್ಲ, ನಾನು ಫಸ್ಟ್ ಫಸ್ಟ್ ನನಗೂ ಇರಲಿಲ್ಲ. ನಮ್ಮ ಹೀರೋಗಳನ್ನೇ ತಗೊಳ್ಳಿ, ಯಾರು ಡೈರೆಕ್ಟ್ ಮಾಡಿಲ್ಲ? ಎಲ್ಲರೂ ಡೈರೆಕ್ಟ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಡೈರೆಕ್ಟ್ ಮಾಡಿದ್ದಾರೆ. ಏನಾಗುತ್ತೆ, ಫೇಲ್ಯೂರು ಸಕ್ಸಸ್ ಎರಡನೇ ವಿಚಾರ, ಆದರೆ ಡೈರೆಕ್ಟ್ ಮಾಡಬೇಕು ಅನ್ನೋ ಒಂದು ಹಂಬಲ ಇದೆಯಲ್ಲ, ಅದೆಲ್ಲ ಕಲಾವಿದರಿಗೂ ಬಂದ್ಬಿಡುತ್ತೆ. ಯಾಕೆಂದರೆ ಅವರು ಡೈರೆ ಯಾರ್ದೋ ಡೈರೆಕ್ಷನ್ ನೋಡ್ತಾ ಇರ್ತಾರೆ, ಏನು ಗುರು ಅವನು ಹೆಂಗೆಂಗೋ ಶಾಟ್ ಇಡ್ತಾನೆ, ಏನು ಗುರು ಇಲ್ಲಿ ಲಾಜಿಕೇ ಇಲ್ಲ ಅಂತೇನೋ ಅನ್ನಿಸ್ತಾ ಇರುತ್ತೆ ನಮಗೆ. ಹಂಗಾರೆ ನಾವೇ ಡೈರೆಕ್ಟ್ ಮಾಡಿಬಿಟ್ರೆ ಇವೆಲ್ಲನೂ ನೋ ನಾವು ಮಾಡ್ಬೇಕಾದ್ರೂ ಅದೇ ತಪ್ಪು ಮಾಡಿರ್ತೀವಿ. ಅದೊಂದು ಆಸೆ ಇರುತ್ತೆ ನನಗೆ. I have made a small story, ಆದರೂ ಒಂದು ಕತೆ ಮಾಡಿ ಇಟ್ಕೊಂಡಿದ್ದೀನಿ. ಸಮಯ ಬಂದಾಗ ಡೈರೆಕ್ಟ್ ಮಾಡ್ಕೋಬೇಕು. Needs around one C R ತನಕ ಬೇಕು. ಈಗಿನ ಪರಿಸ್ಥಿತಿಯಲ್ಲಿ ನಾವು ಇನ್ವೆಸ್ಟರ್ನ ಕೇಳೋದು ಕಷ್ಟ, ರಿಟರ್ನ್ಸ್ ಬರಲ್ಲ. ಆಮೇಲೆ ಅದು ಯಾವ ನಾನು ಇನ್ನೊಂದು ವರ್ಷ ಹೋದರೂ ಇನ್ನೊಂದು ಎರಡು ವರ್ಷ ಹೋದರೂ ಮಾಡುವಂಥ ಒಂದು ಸಿನಿಮಾ ಅಂದರೆ ನಾನೇ ಡೈರೆಕ್ಟ್ ಮಾಡಿ ನಾನೇ ಲೀಡ್ ರೋಲ್ ಮಾಡುವಂಥದ್ದು, ಆ ಥರದ್ದೊಂದು ಇದೆ ಮನಸ್ಸಲ್ಲಿ ಆಸೆ.
ಏನೇ ಮಾಡಲಿ ಅದಕ್ಕೇನೋ ಒಂದು ಹೊಸದನ್ನ ಕೊಟ್ರೆ.
ಹೌದು, ಹೊಸ ಟಚ್ ಕೊಡಬೇಕೀಗ. Because ಏನಾಗಿದೆ, ಸಿ ಮೊದಲೆಲ್ಲ ನಾವು ಸಿನಿಮಾ ತೋರಿಸಿದ್ನೇ ಜನ ನೋಡ್ತಾಯಿದ್ರು. ನಾವು whole world is in your hand. You can see Korean movies, you can see Japanese movies, ಯಾವ್ದು ಬೇಕೋ ಸಿಗುತ್ತೀಗ. ಸೊ ಹಂಗಿರ್ಬೇಕಾದ್ರೆ ಕಾಮನ್ ಮ್ಯಾನು ಯೋಚನೆ ಮಾಡಿ ಹೇಳ್ತಾನೆ, ಏನು ಗುರು ಎಡಿಟಿಂಗ್ ಚೆನ್ನಾಗಿಲ್ಲ, ಏನು ಗುರು ಸೀನರಿ ಚೆನ್ನಾಗಿಲ್ಲ, ಸಾಂಗ್ ಚೆನ್ನಾಗಿಲ್ಲ ಅಂತ. ಆ ಮಟ್ಟಕ್ಕೆ ಆಡಿಯನ್ಸ್ ಆಗೋಗಿರ್ಬೇಕಾದ್ರೆ ನಾವು ಹೆಂಗಿರ್ಬೇಕು? We have to be upgraded.
ನೋಡಿದ್ರಲ್ಲ ವೀಕ್ಷಕರ ಇವತ್ತಿನ ಸಂಚಿಕೆನ. ಇನ್ನಷ್ಟು ಮಜವಾದ ಕಂಟೆಂಟ್ಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾರೆ Itsmajja Kannada. ಸುಮ್ಮನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ.